ಹಿರೇಮಲ್ಲಾಪುರ ಗ್ರಾಮದ ಬಡ ನಿವಾಸಿಗಳಿಗೆ ನಿವೇಶನ ಹಕ್ಕುಪತ್ರ ನೀಡುವಂತೆ ಜಯ ಕರ್ನಾಟಕ ಸಂಘಟನೆಯಿಂದ ತಹಶೀಲ್ದಾರರಿಗೆ ಮನವಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಪುಟ್ಟಗಾಂವ್ ಬಡ್ನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಸುಮಾರು ನೂರಾರು ಕುಟುಂಬಗಳು ವಾಸ ಮಾಡಲು ಮನೆಯಿಲ್ಲದೆ ಗುಡಿಸಲಿನಲ್ಲಿ ವಾಸ ಮಾಡುತ್ತಿದ್ದು ತುಂಬಾ ನೋವಿನ ಸಂಗತಿಯಾಗಿದೆ. ಈಗಾಗಲೇ ಹಿರೇಮಲ್ಲಾಪುರ ಗ್ರಾಮದ ಸರ್ವೆ ನಂಬರ್ ಮೂವತ್ನಾಲ್ಕು ಬಾರ್ ಒಂದು ಮತ್ತು ಮೂವತ್ನಾಲ್ಕು ಬಾರ್ ಎರಡು ಡಿಪಿಬಿಸಿ ಜಾಗೆಯಲ್ಲಿ ಗುಡಿಸಲುಗಳನ್ನು ಹಾಕಿಕೊಂಡಿದ್ದು ವಾಸ ಮಾಡುತ್ತಿದ್ದು ಇಲ್ಲಿಯವರೆಗೂ ಯಾವುದೇ ನಿವೇಶನ ಹಕ್ಕು ಪತ್ರ ನೀಡಿರುವುದಿಲ್ಲ. ಅದಕ್ಕಾಗಿ ಸಂಬಂಧಿಸಿದ ತಹಶೀಲ್ದಾರರು ಮತ್ತು ಪುಟ್ಟಗಾಂವ್ ಬಡ್ನಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೂಡಲೇ ಬಡ ಫಲಾನುಭವಿಗಳಿಗೆ ನಿವೇಶನ ಹಕ್ಕುಪತ್ರ ನೀಡಿ ವಸತಿ ಯೋಜನೆಯಡಿಯಲ್ಲಿ ಮನೆ ನಿರ್ಮಿಸಿಕೊಡಲು ಮುಂದಾಗಬೇಕು. ಇಲ್ಲದಿದ್ದರೆ ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಉಗ್ರ ಪ್ರತಿಭಟನೆ ಕೈಗೊಳ್ಳಲಾಗುವುದೆಂದು ತಿಳಿಸಿದರು. ಈ ಸಮಯದಲ್ಲಿ ಸಂಘಟನೆಯ ತಾಲೂಕುಗಳ ಪ್ರಧಾನ ಕಾರ್ಯದರ್ಶಿ ಹಾಲಪ್ಪ ಭಂಡಾರಿ, ನಿಂಗಯ್ಯ ಹಿರೇಮಠ, ಮೈನುದ್ದೀನ್ ಮೊಮೀನ್, ನಜೀರ್ ಬಾಗಲಕೋಟೆ ಸೇರಿದಂತೆ ಗ್ರಾಮ ಘಟಕದ ಎಲ್ಲಾ ಪದಾಧಿಕಾರಿಗಳು ಮತ್ತು ಹಿರೇಮಲ್ಲಾಪುರ ಗ್ರಾಮದ ಬಡ ನಿವಾಸಿಗಳು ಉಪಸ್ಥಿತರಿದ್ದರು.
ಬಹಳ ಅಸಹ್ಯ ಆಗುತ್ತೆ ಹೇಳಕ.
ಹ್ಞೂ ಒಟ್ಟು ವಿಸಿ ವಿಸಿಟ್ ಕೊಟ್ಟಿಲ್ಲ ತಹಸೀಲ್ದಾರರು.
ದಯವಿಟ್ಟು ಇದನ್ನ ವಿಸಿಟ್ ಕೊಟ್ಟಿಲ್ಲ ಸರ್.
ಎಷ್ಟು ಮನೆ ಅದಾವ ಅಲ್ಲಿ ಹಿರೇಮರ?
ಸುಮಾರು ವರ್ಷ ಒಂದು ಒಂದು ನೂರು ಮನೆಗಳು ಅದಾವ ಸರ್. ನೂರು ಮನೆಗಳ ಹತ್ರ ಕೂಡ ಒಂದು ಗುಡಿಸಲ ಒಂಥರ, ಶೆಡ್ಗಳ ಥರ ಈ ಥರ ಮನೆ ಕಟ್ಕೊಂಡಿದ್ದ ಹೊರತು ಒಂದು ಆರ್ ಸಿ ಸಿ ಮನೆ ಅಂತ ಇಲ್ಲ ಸರ್ ನೋಡಕ. ಇಷ್ಟು ವರ್ಷಗಳಾದ್ರೂ ಕೂಡ ಯಾವುದೇ ಅಧಿಕಾರಿ ಇವರ ಯಾವುದೇ ಅಧಿಕಾರಿಗಳು ಬಂದೇ ಇಲ್ಲ ಸರ್ ನಮ್ಮ ಊರಿಗೆ.
ಬಂದು ಬಂದಿಲ್ಲ. ಓಕೆ.
ಅದಕ್ಕಾಗಿ ಇದನ್ನ ಒಂದು ಏನ ಸ್ವಯಂ ಪ್ರೇರಣವಾಗಿ ಇವತ್ತು ಮನವಿಯನ್ನು ಕೊಡಕ್ ಬಂದಿದ್ದೀವಿ.
ಹ್ಞೂ ಹ್ಞೂ
ಇದನ್ನೇನು ಸ್ವಯಂ ಪ್ರೇರಣವಾಗಿ ಇವತ್ತು ಏನ ಶಾಂತಿಯುತವಾಗಿ ಕೊಡ್ತಾ ಇದ್ದೀವಿ.
ಹ್ಞೂ ರೀ.
ಮುಂದಿನ ದಿನಗಳಲ್ಲಿ ಇದನ್ನ ಎಚ್ಚೆತ್ತುಕೊಳ್ತಾ ಇದ್ರ ಅಧಿಕಾರಿಗಳು ಏನು ಇವತ್ತು ಉಗ್ರವಾದ ಹೋರಾಟ ಇಡೀ ಒಂದು ಊರಿನ ಒಂದು ಜನತೆಗಳಲ್ಲಿ ಇಡೀ ನಮ್ಮ ತಾಲೂಕಾದ್ಯಂತ ಒಂದು ಜಿಲ್ಲಾದ್ಯಂತ ಒಂದು ಹೋರಾಟವನ್ನು ಮಾಡಲಿಕ್ಕೆ ಇಷ್ಟಪಡ್ತೀವಿ.
ಹೌದು. ಹೌದು. ಹ್ಞೂ ರೀ. ಹ್ಞೂ
ಅದಕ್ಕೆಲ್ಲ ಸಹಕಾರವು ನಮ್ಮ ಊರಿನ ಪರವಾಗಿ ಎಲ್ಲ ಐತಿ, ನಮ್ಮ ಸಂಘಟನೆ ಪರವಾಗಿ ಕೂಡ ಐತಿ.
ಹ್ಞೂ.
ಅದಕ್ಕಾಗಿ.
ಹ್ಞೂ ರೀ, ಹೇಳಿ.
ಹಾಕ್ಸ್ಕೊಂಡು ಹಂಗೆ ಅದಾರ ರೀ. ಓಟ್ ಹಾಕೊಂಡ್ ಹೋಕಾರ್ರಿ, ಏನು ಮಾಡಂಗಿಲ್ಲ ರೀ.
ಹ್ಞೂ. ಮನೆ ಇಲ್ಲ ನಿಮ್ಮದು?
ಮನಿ ಇಲ್ರಿ ನಮ್ಗೆ.
ಈಗ ಗುಡ್ಸಲಾದ್ರಾಗ ಪಂಚಾಯತಿಯಿಂದ ಏನು ನಿವೇಶನ ಕೊಟ್ಟಿಲ್ಲ?
ಹ್ಞೂ, ಗುಡ್ಸ್ಲಾಗ. ಏನಿಲ್ರಿ.
ಅದವ್ರಾರ ನೀವು?
ಹ್ಞೂ, ಅದಾವ್ರಿ.
ಎಷ್ಟು ಜನ ಅದಾರ ಇಲ್ಲಿ?
ನಾವು ನಾಲ್ಕು ಜನ ಅದೇವ್ರಿ.
ಅಲ್ಲ, ಒಟ್ಟು ಆ ಊರಾಗ
ಊರಾಗ ಮನಿ ನನಗೆ ಗೊತ್ತಾಗಿಲ್ರಿ. ನೂರು ಮನಿ ಹಾಕೊಂಡ್
ಎಲ್ಲ ಮನೆ ಅದಾವು, ನಿಮ್ಮ ಅಷ್ಟೇ ಇಲ್ಲ?
ಎಲ್ಲ ಯಾರು ಇಲ್ರಿ.
ಯಾರು ನಮ್ದನ್ನಂತ ಜಗನ ಇಲ್ರಿ.
ಯಾರು ಮನಿನ ಇಲ್ರಿ.
ಹೌದ್ರಿ.
ಮನಿ ಅದಾವ್ರಿ, ಜಗ ನಮ್ದನ್ನಂತ ಇಲ್ರಿ.
ಅಲ್ರಿ, ಈಗ ಇರೋದು ಯಾರ ಜಾಗದಾಗ ಇದ್ದೀರಿ ನೀವು?
ನಾವು
ಗೌರ್ಮೆಂಟ್ ಜಾಗ ಅಂತ ಸರ್ಕಾರಿ.
ಹೌದ್ರಿ, ಆ ಗೌರ್ಮೆಂಟ್ ಜಾಗದಾಗ ಅದಿರಿ.
ಗೌರ್ಮೆಂಟ್ ಜಾಗ ಅಂತ ಐತ್ರಿ.
ಅದ್ರ ಏನು ನಿಮ್ಮ ಹೆಸರಲ್ಲಿ ಏನು ಪಟ್ಟ ಬುಕ್ಕ ಏನಿಲ್ಲ?
ಏ ಪಟ್ಟ ಬುಕ್ಕ ಏನಾಗಿಲ್ರಿ.
ಏನಿಲ್ಲ ಸರ, ಏನಿಲ್ರಿ.
ಹಿಂಗಾಗಿ ಮನೆ ಕಟ್ಕೊಳಕ್ಕಾಗಿಲ್ಲ ನೀವು.
ಮನಿ ಕಟ್ಕೊಳಕ್ ಆಗಿಲ್ಲ ಸರ.
ಹ್ಞೂ, ಎಷ್ಟು ಕುಟುಂಬದವ್ರು ಆ ಥರ?
ಭಾಳ ದಿನ ಸರ.
ಅಷ್ಟು ಮನಿ ರೀ, ನೂರ್ ಮನಿನ ಹಂಗ ಅದಾವ.
ಒಂದು ನೂರು ಕುಟುಂಬ ಅದಾವ. ಹೌದ್ರಾ, ಆಯಿತು.